ಒಕ್ಕಲಿಗರು ಯಾರ್ಯಾರು ತಮ್ಮ ತಮ್ಮ ಕೆಲಸ ಮಾಡ್ತಾರಲ್ಲ ಅದ್ರ ಬಗ್ಗೆ ಅವ್ರಿಗೆ ಬಹಳ ಅಭಿಮಾನ ಇರ್ತದೆ. ಹೋಟೆಲ್ ಹಾಕಿದ್ನಂದ್ರ ನಂದು ಹೋಟೆಲ್ ಐತ್ರಿ ಅಂತ ಹೇಳ್ತಾನ ಅಭಿಮಾನ ಇರ್ತದೆ. ಕಿರಾಣಿ ಅಂಗಡಿ ಇದ್ನಂದ್ರ ನನ್ನ ಅಂಗಡಿ ಐತ್ರಿ ಅಂತ ಬಹಳ ಸ್ವಾಭಿಮಾನದಿಂದ ಹೇಳ್ತಾನ. ನೌಕರಿ ಮಾಡ್ತಿದ್ರಂದ್ರ ಯಾವ ನೌಕರಿ ಹಾಕಿರಲ್ಲ, ನಾ ನೌಕರಿ ಮಾಡ್ತೇನ್ರಿ ಅಂತ. ಉದ್ಯೋಗ ವ್ಯವಸಾಯ ಇತ್ತು ಅಂದ್ರೆ ನಾವು ಎಂಥ ಎಂಥ ಉದ್ಯೋಗ ಮಾಡ್ತೀವ್ರಿ ಅಂತ ಹೇಳಿ ಬಹಳ ಅಭಿಮಾನದಿಂದ ಹೇಳ್ತಾರೆ. ಅವ್ರವ್ರು ಡಾಕ್ಟರ್ ಇದ್ರೆ ನಾವು ಡಾಕ್ಟರ್ ಇದೀವಿ ಅಂತ ಅಭಿಮಾನ, ವಕೀಲರಿದ್ರು ವಕೀಲರಿದೀವಿ ಅಂತ ಅಭಿಮಾನ ಇರ್ತೈತಿ, ಪ್ರಾಧ್ಯಾಪಕರಿದ್ರೆ ನಾವು ಪ್ರಾಧ್ಯಾಪಕರ್ರಿ, ನಾವು ಶಿಕ್ಷಕರ್ರಿ ಅಂತ ಅಭಿಮಾನ ಇರ್ತೈತಿ. ಅಭಿಮಾನದಿಂದ ಹೇಳ್ಕೊತಾರೆ ಎಲ್ಲರೂ. ಇವ ರೈತಗ ನಾ ರೈತ ಇದೀನ್ರಿ ಅಂತ ಹೇಳಾಕ ಒಂದರ ಅಭಿಮಾನ ಕಾಡ್ತೈತಿ. ಯಾಕಂತ ನಾ ಅಂತೇನೆ, ನೀ ದುಡ್ದು ಹಾಕ್ಲಿಲ್ಲ ಅಂದ್ರೆ ನಾ ಇಷ್ಟೊತ್ತನ ಯಾರ್ಯಾರು ಹೇಳಿದಲ್ಲ, ಈಗ ಒಂದರ ಬದುಕ್ತಾವ, ಒಂದರ ಉಳಿತಾವ, ಒಂದ್ ಎಂಟು ದಿವಸ ಬಂದ್ ಮಾಡಿ ನೋಡ್ರಿ, ಒಬ್ಬರ ಉಳಿತಾರ ಇದ್ರಾಗ. ಎಷ್ಟು ಮಂದಿ ಹೊಟ್ಟೆಗೆ ಹಾಕ್ತೀನ ಅನ್ನೋ ಅಭಿಮಾನ ಬೇಕೋ ಬೇಡ ರೈತರಿಗೆ. ಅವ್ರ ಮನ್ಯಾಗ ಹಿರಿಯರು ಬಾಳ ಮಂದಿ ನೋಡಿಲ್ಲ.
ಕ್ಲಿಯರ್ ಐತಲ್ಲ?
ನಾಲ್ಕು ಮಂದಿ ಮಕ್ಳು ಇದ್ರಂದ್ರ ಅವ್ರ ಪರಿಚಯ ಮಾಡಿಕೊಡಾಗ ಇವ ಇಂಜಿನಿಯರ್ ಅದಾನ್ರಿ ಅಂತ ಹೇಳ್ತಾರ, ಇವ ಡಾಕ್ಟರ್ ಮಾಡ್ಯಾನ್ರಿ ಅಂತ ಹೇಳ್ತಾರ, ಮತ್ತೆ ಇವ ದೊಡ್ಡ ಕಾರ್ಖಾನೆ ಹಾಕ್ಯಾನ್ರಿ ಅಂತ ಒಳ ಅಭಿಮಾನ ಹೇಳ್ತಾರ. ಇವ ಒಕ್ಕಲ್ತನ ಮಾಡ್ತಾನ, ಹಿಡ್ತಾ ಹಿಡ್ದು ಮೆಟ್ಲೆ ಬಡಿಬೇಕತ್ತಿ ನಾವ್. ಹಿಂಗೇನ್ ಪರಿಚಯ ಮಾಡ್ಕೊಡ್ತಾನಲ್ಲ ಅವ್ರ ಅಪ್ಪ, ಅವ್ರ ಅಪ್ಪನ ಮೆಟ್ಲೆ ಹೊಡಿಬೇಕು, ಉಳಿದವ್ರ ಹಿಂದಗಡೆ ಹೊಡಿಬೇಕು. ಅಲ್ಲಿ ಎಲ್ಲರಿಗೂ ಹೊಟ್ಟೆ ಹಾಕವ, ಅವನು ಪರಿಚಯ ಮಾಡ್ಕೊಡ ಇವ ಮಾರಿ ಸ್ನಾನ ಮಾಡ್ತಾನ. ಯಾಕಪ್ಪ ಅವೇನ್ ಪಾಪ ಮಾಡ್ಯಾನ? ಅಲ್ಲ, ಮಳಿ ಅನ್ನಂಗಿಲ್ಲ, ಬಿಸಿಲು ಅನ್ನಂಗಿಲ್ಲ, ಚಳಿ ಅನ್ನಂಗಿಲ್ಲ, ಯಾರ ಲಗ್ನ ಇಲ್ಲ, ಮುಹೂರ್ತ ಇಲ್ಲ, ಕಾರ್ ಇಲ್ಲ, ಏನಿಲ್ಲ, ಎಲ್ಲಾನು ಬಿಟ್ಟು ಸರಿಯಾಗಿ ತತಿಗೆ ಹೋಗಿ ಹೊಲ್ದಾಗ ಬಿತ್ತ. ಮಣ್ಣಿನ ಗೂಡು ಮಣ್ಣಾಗಿ ಹಣ್ಣಾಗಿ ಎಲ್ಲಾ ಬೆಳೆದು ಎಲ್ಲಾರ ಮನೆಗೆ ಮುಟ್ತಾವ. ಅವನ ಬಗ್ಗೆ ಯಾಕಿಂತ ಕೀಳರಿಮೆ ಅಂತ ನಾನು ಕೀಳರಿಮೆ ತಾಳಬಾರ್ದು. ಬಹಳ ಅಭಿಮಾನದಿಂದ ಹೇಳ್ಬೇಕು ನಾವು ಒಕ್ಕಲಿಗರ ಅದೀವಿ ಅಂತ. ನಾವರ್ ಇವಕ್ಕೆಲ್ಲ ಇವ್ ಸಣ್ಣದೋದವ್ರು ಇವಕ್ಕೆಲ್ಲ ಹಾಕೋರ್ ನಾವ ಅಂತ ಹೇಳ್ಬೇಕು. ಇರ್ಲಿಲ್ಲ ಅಂದ್ರೆ ಇವ್ ಇನ್ಸೆಂಟ್ ಹೊರಗ ಬರ್ತಾವ ಅಂತ ಹೇಳ್ಬೇಕು. ಅಷ್ಟ ಅಭಿಮಾನ ಇರ್ಬೇಕು. ನಾವ್ ಮಾಡೋದು ಯಾವ ಯಾವ ಕೆಲಸನ ಮಾಡಿ. ಚಪ್ಪಲಿ ಹೊಲಿಯಂದ್ರೆ ನಾ ಚಪ್ಪಲಿ ಹೊಲಿತೇನ್ರಿ ಅಂತ ನಾಟಕ ಅಡ್ಡಾಡಕತ್ತಾವು ಅಂತ ಅಭಿಮಾನ ಇರ್ಬೇಕು. ಅದ್ರ ಬ್ಯಾಗ ನಮ್ಮ ವ್ಯವಸಾಯದ ಬಗ್ಗೆ ನಮ್ಗೆ ಎಂದೂ ಕೀಳರಿಮೆ ಇರಬಾರ್ದು. ಯಾರದೇ ಯಾವ ವ್ಯವಸಾಯ ಇರಲಿ, ಆ ವ್ಯವಸಾಯದ ಬಗ್ಗೆ, ಯಾಕಂದ್ರೆ ಆ ವ್ಯವಸಾಯ ತನ್ನದೇ ಆದಂತ ಒಂದು ಮಹತ್ವ ಇದ್ದೇ ಇರ್ತದೆ. ಅದಕ್ಕೆ ಅದ್ರ ಬಗ್ಗೆ ಯಾವಾಗ್ಲೂ ಕೀಳರಿಮೆ ತಾಳಬಾರ್ದು. ನಾವೆಲ್ಲರೂ ಒಕ್ಕಲಿಗರು.
ನಮ್ಮ ಕೃಷಿ ಬಗ್ಗೆ, ನಮ್ಮ ವ್ಯವಸಾಯದ ಬಗ್ಗೆ ನಮಗ್ ಬಹಳ ಅಭಿಮಾನ ಇರ್ಬೇಕು. ಮತ್ತದು ಅಭಿಮಾನ ಬರೇ ಒಣ ಅಭಿಮಾನ ಇರಬಾರ್ದು, ಪಕ್ಕ ತಿಳ್ಕೊಂಡಿರ್ಬೇಕು. ನಮ್ದು ಯಾಕೆ ಹಿಂಗಾಗೈತಿ ಅಂತಂದ್ರ, ಕೀಳರಿಮೆ ನಮ್ಗೆ ಯಾಕೆ ಬರಾಕತೈತಿ ಅಂದ್ರ, ಒಕ್ಕಲ್ತನದ ಬಗ್ಗೆ ಸರಿಯಾಗಿ ತಿಳುವಳಿಕೆ ಇಲ್ಲ. ಆಗಿ ಒಕ್ಕಲಿಗರು ಒಕ್ಕಲ್ತನದ ಬಗ್ಗೆ ಸರಿಯಾಗಿ ತಿಳುವಳಿಕೆ ಇಲ್ಲ. ಸುಮ್ಮನೆ ಯಾವನಾರ ಏನ್ ಮಾಡಿದ ಕೂಡ್ಲೆ ಅದನ್ನ ಮಾಡ್ಕೋತ ಹೋಗುದು, ಯಾವನಾರ ಒಂದ್ ಏನಾರ ಹೇಳಿದ ಕೂಡ್ಲೆ ಅದನ್ನ ಮಾಡ್ಕೋತ ಹೋಗುದು, ಆ ಇಷ್ಟ ಮಾಡ್ತೇವೆ ಹೊರತು ಯಾರು ಯಾರು ವ್ಯವಸಾಯ ಮಾಡ್ತಾರಲ್ಲ, ವ್ಯವಸಾಯದ ಬಗ್ಗೆ ಸರಿಯಾಗಿ ತಿಳ್ಕೊಂಡಿರ್ತಾರೆ. ಈಗ ಒಬ್ಬ ಅಂಗಡಿ ಹಾಕ್ಬೇಕಂತ ಅಂದ್ರೆ ಅಂಗಡಿ ಬಗ್ಗೆ ಸರಿಯಾಗಿ ತಿಳ್ಕೊತ ನಾವು ಯಾವ ವಸ್ತು ಬೇಡಿಕೆ ಐತಿ ಮಾರ್ಕೆಟ್ನಾಗ, ಯಾವ ವಸ್ತುನ ಇಡಬೇಕು, ಅದನ್ನ ಎಷ್ಟಕ್ ಮಾರ್ಬೇಕು, ಹೆಂಗ್ ಮಾರ್ಬೇಕು, ಮಾರ್ಬೇಕಾದ್ರ ನಾ ಹೆಂಗ್ ಮಾತಾಡ್ಬೇಕು, ಕೊಡುದ್ ಹೆಂಗ, ತಗೊಳುದ್ ಹೆಂಗ ತಿಳ್ಕೊತ ತಿಳ್ಕೊಂಡು ವ್ಯಾಪಾರ ಮಾಡಿ. ವಸ್ತು ನಿರ್ಮಾಣ ಮಾಡವಿದ್ದ ಅಂದ್ರೆ ಅವನು ಅದನ್ನ ತಿಳ್ಕೊಂಡು ಮಾರುಕಟ್ಟೆಗೆ ಏನ್ ಬೇಕಾಗೈತಿ, ಎಂಥದ್ ಬೇಕಾಗೈತಿ, ಯಾವಾಗ ಬೇಕಾಗೈತಿ ತಿಳ್ಕೊಂಡು ಮಾಡ್ತಾನ ಎಲ್ಲ. ಒಕ್ಕಲಿಗ ಏನಾಗೈತಿ, ಅವ ತಿಳ್ಕೊಂಡು ಒಕ್ಕಲ್ತನ ಮಾಡೋಲ್ಲ. ಅವನು ಏನು ಸಾಮಗ್ರಿ ಇದಾವಲ್ಲ, ಆ ಸಾಮಗ್ರಿಗಳ ತಿಳುವಳಿಕೆನೂ ಅವನಿಗಿಲ್ಲ ಸರಿಯಾಗಿ. ಒಕ್ಕಲಿಗನ ಸಾಮಗ್ರಿ ಏನಪ್ಪಾ? ಅತಿ ದೊಡ್ಡ ಸಾಮಗ್ರಿ ಅಂದ್ರೆ ಮಣ್ಣು. ಮಣ್ಣು. ಎರಡನೇದಂದ್ರೆ ನೀರು, ಮೂರನೇದು ಬೀಜ, ನಾಲ್ಕನೇದು ಗೊಬ್ಬರ. ಇವು ಅವನ ಸಂಪತ್ತು. ಮಣ್ಣ, ನೀರ, ಬೀಜ, ಗೊಬ್ಬರ. ಇದು ಬಹಳ ಏನಾರ ಅಂದ್ರೆ ಐದನೇದಂದ್ರ ಅವ್ನು ಬೇಕಾಗುವಂತ ಉಪಕರಣಗಳು. ಹೊಲ ತಯಾರು ಮಾಡಾಗಿಂದ ಹಿಡ್ಕೊಂಡು ರಾಶಿ ಮಾಡಿ ಮನೆಗೆ ತರುತನೂ ಬೇಕಾಗುವಂತ ಬೇರೆ ಬೇರೆ ಉಪಕರಣಗಳು ಇವು ಅವನಿಗೆ. ಯುವಕರ ಸ್ಥಿತಿಗತಿ ಏನೈತಿ ಅಂತ ಅವ ತಿಳ್ಕೊಳಕ್ ತಯಾರಿಲ್ಲ. ಬಹಳ ಮಂದಿ ಒಕ್ಕಲಿಗರು ನಾವೆಲ್ಲೆಲ್ಲರೂ ಅದೀವಿ. ಮಣ್ಣಂದ್ರೆ ಏನ್ ಒಬ್ಬ ಗೊತ್ತೈತಿ ನಮ್ಮೊಳಗೆ. ಮಣ್ಣಂದ್ರೆ ಅದನ್ರಿ ಅದ್ರ ಮೇಲೆ ಅಡ್ಡಾಡ್ತೀವಲ್ಲ ದಿನ ಅಂತೀವಿ ನಾವು ಅಷ್ಟ. ಆದ್ರ ಮಣ್ಣು ಎದಕ್ ಅನ್ಬೇಕು? ಚಲೋ ಮಣ್ಣು ಯಾವಾಗ ಅದ, ಯಾವ ಮಣ್ಣಿದ್ರೆ ಏನ್ ಬೆಳ್ಕೊಳಕ್ ತಯಾರ ಸಾಧ್ಯ ಆಕೈತಿ, ಯಾವ ಮಣ್ಣಿನ ಹೊಟ್ಟೆಯಾಗ ಏನಿದ್ರೆ ಮಣ್ಣು ಚಲೋ ಇರ್ತೈತಿ ತಿಳ್ಕೊಂಡಿವ್ ನಾವು ಬಹಳ ಕಡಿಮೆ. ಆ ಮಣ್ಣಿನ ಆರೋಗ್ಯ ಅಂದ್ರೆ ಏನು, ಮಣ್ಣಿನ ಅನಾರೋಗ್ಯ ಅಂದ್ರೆ ಏನು? ಒಬ್ಬ ಜಡ್ ಬಿದ್ದು ಮನುಷ್ಯನ ಕಡೆಯಿಂದ ನೀವೇನ್ ಕೆಲಸ ಮಾಡ್ಕೊಳಕ್ ಸಾಧ್ಯ ಅಂತ ಹೇಳಿ. ಒಬ್ಬ ಕಾಯಿಲೆ ಬಿದ್ದು ಮನುಷ್ಯ ಅದಾನ, ಅವ್ನು ನಡೆದಾಡಕ ಒಂದು ನೆಟ್ಟಿಗೆ, ಅವ್ನು ನೀವು ನಟ್ಟು ಕಡಿ ಅಂದ್ರೆ ಹೆಂಗ್ ಕಡಿಯ? ಅವ್ನು ನೀವು ನಾಲ್ಕು ಎಕರೆ ಗಳೆ ಹೊಡ್ಕೊಂಡು ಮಾತ್ರ ಹೆಂಗ್ ಗಳೆ ಹೊಡೆಯವ? ಅವ್ನು ನೀವು ಚೀಲ ಎತ್ತಿ ಹಾಕ್ಪ ಗಾಡ್ಯಾಗ ಅಂದ್ರೆ ಹೆಂಗ್ ಹಾಕವ? ಅವ್ನ್ ನೀವು ಏನಾರ ಕೆಲಸ ನೀರ್ ಕಟ್ಟಪ್ಪ ಅಂದ್ರೆ ಹೆಂಗ್ ನೀರ್ ಕಟ್ಟವ? ಜಡ್ ಬಿದ್ದ ಮನುಷ್ಯ ರೀ, ಅನಾರೋಗ್ಯದಿಂದ ಬಳಲ್ತಾ ಇರುವಂತ ಮನುಷ್ಯಾಗ ನೀವು ಅವನ ಕಡೆಯಿಂದ ಕೆಲಸ ಮಾಡಿಸ್ಕೊಳ್ಳೋದಂದ್ರೆ ಹೆಂಗ್ ಕೆಲಸ ಮಾಡಿಸ್ಕೊಳಕ್ ಸಾಧ್ಯ ಐತಿ? ಯಾವ್ದ ಕೆಲಸ ಅಂದ್ರೆ ಆರೋಗ್ಯದ ಮನುಷ್ಯನ ಕಡೆಯಿಂದ ಮಾಡಿಸ್ಕೊಳಕ್ ಸಾಧ್ಯ ಐತಿ? ಹಂಗ ಯಾವ ಭೂಮಿಯಿಂದ ಬೆಳೆಯನ್ನು ಬೆಳ್ಕೋಬೇಕಂತೀವಲ್ಲ, ಅದು ಆರೋಗ್ಯಕರ ಐತೋ ಏನ್ ಜಡ್ ಬಿದ್ದೈತೋ ತಿಳ್ಕೊಬೇಕ ತಿಳ್ಕೊಬಾರ್ದ ರೈತ? ತಿಳ್ಕೊಬೇಕು. ಇದರಿಂದ ನಾ ಅಪೇಕ್ಷೆ ಮಾಡ್ತೇನೆ, ಎಂಬತ್ತು ಟನ್ನು ನೂರು ಟನ್ನು ನನಗೆ ಕಬ್ಬು ಕೊಡ್ಬೇಕಿದು ಅಂತ ಅಪೇಕ್ಷೆ ನಮ್ದು. ಎಕರೆ ಮೂವತ್ತು ಕ್ವಿಂಟಲು ನಲವತ್ತು ಕ್ವಿಂಟಲು ಗೊಂಜಾಳ ಕೊಡ್ಬೇಕಂತ ನಮ್ಮ ಅಪೇಕ್ಷೆ. ಇದು ತರಕಾರಿ ಕೊಡ್ಬೇಕು, ಹಣ್ಣು ಕೊಡ್ಬೇಕು, ಎಲ್ಲ ನಮ್ಮ ಅಪೇಕ್ಷೆ. ಆದ್ರೆ ಮಣ್ಣು ಐತಿ, ಅದ್ರ ಪ್ರಕೃತಿ ಸರಿ ಐತೋ ಇಲ್ವೋ, ಅದ್ರ ಸಮಸ್ಯೆ ಏನದಾವ್ ಕೇಳಿವಿ. ಮಣ್ಣಿಗಿರೋ ಸಮಸ್ಯೆಗಳು ಏನು ಅಂತ ನಾವು ಯಾವಾಗಾರ ವಿಚಾರ ಮಾಡಿವೇನು ರೈತರು? ಮಣ್ಣಿಗೂ ಪ್ರತಿಯೊಂದಕ್ಕೂ ತನ್ನದೇ ಆದಂತ ಸಮಸ್ಯೆಗಳು ಇದ್ದೇ ಇರ್ತಾವ. ನಾವು ರೈತ ಅಂದಾಗ ಅದನ್ನು ದೂರ ಮಾಡಿ ಅದರಿಂದ ಕೇಳಬೇಕ ಹೊರತು ನೀ ಜಡ್ ಬಿದ್ದಿ ನೀ ಸತ್ತರ ಸಾಯ್ಕೊಂಡು ಅಂದಾಗ ಕೆಲಸ ಮಾಡಂತಂದ್ರೆ ಹೆಂಗಿದು? ಇದು ಮಾನವೀಯತೆ ಏನು? ನಿಂದ ಏನಾರ ಹೆಂಗ್ ಆಗೋತಪ್ಪ, ನೀ ಹಾಳಾಗ ಕೆಲಸ ಎಷ್ಟು ದಿವ್ಸ ಮಾಡುದು ಅದು, ಎಷ್ಟು ದಿವ್ಸ ಮಾಡೋರು ಅವರು? ಹಂಗ ನಮ್ಮ ಮಣ್ಣಿನ ಸ್ಥಿತಿ ಆಗಿ ಯಾಕಂತ ಕೇಳಿ, ಮಣ್ಣಿನ ಸಮಸ್ಯೆಗಳು ನಮ್ಮ ಅಪೇಕ್ಷೆಗಳು ಏನದಾವ, ಮಣ್ಣು ಮಣ್ಣಿನ ಸಮಸ್ಯೆಗಳು ಏನದಾವ ನಾವು ತಿಳ್ಕೊಂಡಿದ್ದೇವೆ. ಮಣ್ಣ ಮಣ್ಣಾಗಿ ಉಳಿದಿಲ್ಲ, ಮಣ್ಣ ಕಲ್ಲಾಗೋ ಪ್ರಕ್ರಿಯೆ ಶುರುವಾಗೈತಿ. ಮಣ್ಣಿಂತಲ್ಲ, ಮಣ್ಣ ಇದು ಬಂಡಿ ಬಿಡಕತ್ತೈತಿ, ಗಟ್ಟಿಯಾಗಕತ್ತೈತಿ. ಮೊದಲ ಹೊಲ್ದಾಗ ಅಡ್ಡಾಡಿದ್ರೆ ಗಾದಿ ಮ್ಯಾಗ ಅಡ್ಡಾಡ್ದಂಗ ಅನಿಸ್ತಿತ್ತು, ಈಗ ಬಂಡಿ ಮ್ಯಾಗ ಅಡ್ಡಾಡ್ದಂಗ ಅನ್ಸಾಕತ್ತೈತಿ. ಇರ್ಲಿಲ್ಲ ಅಂದ್ರ ಮಣ್ಣಿನ ಮ್ಯಾಗಿನ ಮಗ್ಗಲು ನೋಡ್ರಿ ಎಲ್ಲ ಬೆಳ್ಳಗ ಉಪ್ಪು ಬರಾಕತ್ತೈತಿ. ನಿಮ್ಗೆ ಆಶ್ಚರ್ಯ ಅನಿಸ್ತೈತಿ. ನಮ್ ದೇಶದಾಗ ಇರುವ ಒಟ್ಟು ಭೂಮಿ ಏನೈತಿ ಅದ್ ನಾವು ಉಳೋರು ಉಣ್ಣೋರು ನಾವು ಬರೇ ನಾಲ್ಕು ಕೋಟಿ ಮಂದಿ ಇದ್ದೀವಿ ಎಪ್ಪತ್ತು ವರ್ಷದಿಂದ. ಇವತ್ತ ನೂರ ನಲ್ವತ್ತು ಕೋಟಿ ಆಗಿವಿ. ಮಣ್ಣೇನ್ ಹೆಚ್ಚಾಗಿಲ್ಲ, ಭೂಮಿ ಏನ್ ಹೆಚ್ಚಾಗಿಲ್ಲ. ಮತ್ತೆ ಇದ್ದ ಭೂಮಿ ಎಷ್ಟು ಕೆಟ್ಟೈತಿ, ಅನಾರೋಗ್ಯಕ್ಕೆ ಒಳಗಾಗಿ ಕೆಟ್ಟೈತಿ, ಕ್ಷರಣ ಹಾಳಾಯ್ತು ಭೂಮಿ. ಹಾಳಾದ ಭೂಮಿಯ ಪ್ರತಿಶತ ಎಷ್ಟು ಗೊತ್ತೈತೆ ನಿಮ್ಗೆ? ಇಪ್ಪತ್ತ್ ಮೂರು ಪರ್ಸೆಂಟ್ ಭೂಮಿ ಹಾಳಾಯ್ತು. ಅಂದ್ರೆ ಹೆಚ್ಚು ಕಡಿಮೆ ನಾಲ್ಕನೇ ಭೂಮಿ ಬೆಳೆಯಲಿಕ್ಕೆ ಅಯೋಗ್ಯ.
ಕೊರ್ಕೊಂಡು ಹೋಗಿ ಹಾಳಾಗೋದಂದ್ರೇನು? ಕೊರ್ಕೊಂಡು ಹೋಗೈತಿ. ಹಾಳಾಗೋದಂದ್ರೇನು? ಉಪ್ಪು ಹೊಡೆದೈತಿ. ಹಾಳಾಗೋದಂದ್ರೇನು? ಜವಳು ಬಿದ್ದೈತಿ. ಹಾಳಾಗೋದಂದ್ರೇನು? ಬಂಡು ಹೊಡೆದೈತಿ. ಹಾಳಾಗೋದಂದ್ರೇನು? ಬಿಸಿಲು ಹೆಚ್ಚಾಗಿ ಎಲ್ಲ ಉಸುಗಾಗತೈತಿ, ಉಸುಗಾಗತೈತಿ, ಅದ್ರಾಗ ಏನು ಇರಲ್ಲ. ಹಾಳಾಗೋದಂದ್ರೆ ಏನಪ್ಪಾ? ಕಾಣದರೆ ಕಣ್ಣಿಗೆ ಕಾಣ್ತೈತಿ, ಏನ್ ಬಿತ್ತಿದ್ರು ಅದ್ರಾಗ ಏನು ಬೆಳೆಯಂಗಿಲ್ಲ. ಇಂಥ ಮಣ್ಣಿನ ಪ್ರತಿಶತ, ಇಂಥ ಭೂಮಿಯ ಪ್ರತಿಶತ ಎಷ್ಟು ಇವತ್ತಂದ್ರೆ ಇಪ್ಪತ್ತ್ ಮೂರು ಪರ್ಸೆಂಟ್. ಅಂದ್ರೆ ನಾಲ್ಕನೇ ಭೂಮಿ ಪೂರಾ ಹಾಳಾಗು ಲೆಕ್ಕದಾಗ ಐತಿ. ಇನ್ನು ಇದ್ರೊಳಗೆ ಮತ್ತೆ ಮುಂದ ಮತ್ತೀಗ ಹದಿನೆಂಟು ಪರ್ಸೆಂಟ್ ಭೂಮಿ ಆ ದಾರಿಯೊಳಗೆ, ಹದಿನೆಂಟು ಪರ್ಸೆಂಟ್ ಭೂಮಿ ಮತ್ತೀಗ ಹಾಳಾಗುವ ಸ್ಥಿತಿಯೊಳಗೆ ಮುಂದುವರಿಲಾಕತ್ತೈತಿ. ಯಾಕಂದ್ರ ಈ ಮಣ್ಣಿನೊಳಗೆ ಕೆಲಸ ಮಾಡೋ ರೈತ ಅದಾನಲ್ಲ, ಮಣ್ಣನ್ನು ದುಡಿಸ್ಕೊಳ್ಳೋ ರೈತ ಅದಾನಲ್ಲ, ಅವ ರೈತ ಬರೇ ಅದ್ರ ಕಡೆಯಿಂದ ಅಪೇಕ್ಷೆ ಮಾಡ್ತಾನ, ಅದ್ರ ಪ್ರಕೃತಿ ಒಟ್ಟ ಕೇಳೋಲ್ಲ. ನಿನ್ನ ಆರೋಗ್ಯ ಹೆಂಗೈತಿ, ನಿನಗೇನ್ ತೊಂದ್ರೆ ಐತಿ, ನಿನಗೇನ್ ಔಷಧ ಕೊಡ್ಬೇಕನು, ಟಾನಿಕ್ ಕೊಡ್ಬೇಕನು ಅಂತ ಕೇಳೋಲ್ಲ. ಅದಕ್ಕ ಇವ ಏನಂತಾನ, ಹೆಂಗ ಯಾಕೆ ಒಂದಕ್ಕೆ ದಾರು ಕುಡಿಸುದು ಮಾಡಿಸ್ಕೊಳ್ಳೋದು ಕೆಲಸ. ಕುಡಿದ್ರಿರ್ತಾವ ಊರಾಗ ಕುಡಿದ್ರಿರ್ತಾವ, ದಿವಸ ಎಲ್ಲ ಕುಡಿದು ಎಲ್ಲಾರ ಬಿದ್ದಿರ್ತಾವು, ಇಳಿದ ಕೂಡ್ಲೆ ಮತ್ತೆ ಹೇಳ್ತಾವ. ಏನ್ ಇಳಿದ ಕೂಡ್ಲೆ? ಹಾ, ನಿಮ್ಗೆ ಗೊತ್ತೈತೆ, ಅದನ್ನ ಮಾಡ್ತೇನೆ ನಿಮ್ಗೆ ಗೊತ್ತೈತೆ. ಇಳಿದ ಕೂಡ್ಲೆ ಮತ್ತೆ ಏಳಿಸ್ಬೇಕಾಕೈತಿ. ಅಷ್ಟೊತ್ತಿಗೆ ಬರೋಬ್ಬರಿ ಒಬ್ಬೊಬ್ಬರು ಹೋಗ್ತಾರೆ, ಹೋಗಿ ರಾತ್ರಿ ಎಲ್ಲ ಕೆಲಸ ಮಾಡಿಸ್ಬೇಕು, ಹಗಲೆಲ್ಲ ಕೆಲಸ ಮಾಡಿಸ್ಬೇಕು. ಹೋಗಿ ಅದು ಹೊಟ್ಟಿಗಿಲ್ಲ ಪಟ್ಟಿಗಿಲ್ಲ, ಅದ್ರಾಗ ಮತ್ತೊಂದಿಟ್ಟು ಕುಡ್ಸೋದು, ಹೋಗಿ ಇಲ್ಲಿ ಕೆಲಸ ಮಾಡ್ಕೊಂಡು ಅದು ಎಲ್ಲಿ ತನ ಇರ್ತೈತಲ್ಲ ಪೆಟ್ರೋಲ್, ಅಲ್ಲಿ ತನ ಕೆಲಸ ಮಾಡ. ಹಿಂಗ ಮಾಡಿಸ್ಬೇಕು ಆದ್ರೆ ನಾವು ಹೆಂಗ್ ಬದುಕಾವ, ಎಷ್ಟ್ ದಿವ್ಸ ಬದುಕಾವ? ಹಂಗ ನಮ್ಮ ಮಣ್ಣಿನ ಸ್ಥಿತಿ ಆಗೈತಿ. ನಮ್ಮ ಮಣ್ಣಿಗೂ ದಾರು ಕುಡಿಸಿ ಬಳಸ್ಕೊಳ್ಳೋದು ನಡ್ದೈತಿ. ಇವೇ ರಾಸಾಯನಿಕ ಗೊಬ್ಬರಗಳನ್ನ, ಆಮೇಲೆ ಕೃತ್ರಿಮ ಬೆಳವಣಿಗೆಯನ್ನು ಉಂಟು ಮಾಡುವಂತಹ ಕೆಲವೊಂದು ಔಷಧಗಳನ್ನ, ಗೊಬ್ಬರಗಳನ್ನ ಹಾಕಿ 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 ಅದನ್ನು ಶೋಷಣೆ ಮಾಡಕತ್ತೀವಿ. ಹಿಂಗ ಮಾಡ್ಕೊತ ಆದ್ರೆ ಕುಡ್ಕ ಎರಡು ದಿವ್ಸ ಬದುಕಾವ. ಹಂಗಿದ್ರೆ ನಮ್ಮ ಮಣ್ಣು ಎಷ್ಟು ದಿವ್ಸ ಬದುಕುದು? ಇದನ್ನ ಒಕ್ಕಲಿಗರಾದವ್ರು ನೀವು ವಿಚಾರ ಮಾಡ್ಬೇಕು. ನಾವು ವಿಚಾರ ಮಾಡ್ಲಿಲ್ಲ ಅಂದ್ರೆ ಮಾಡೋರ ನಮ್ಮಪ್ಪ ನಮ್ಮವ್ವ ನಮ್ಮ ಕೈಯಾಗ ಎಷ್ಟು ಚಲೋ ಭೂಮಿ ಕೊಟ್ಟಿದ್ರು, ನಮ್ಮ ಮಕ್ಕಳಿಗೆ ಉಣ್ಣಾಕ ಉಡಾಕ ಈ ಭೂಮಿ ಕೊಡ್ಲಾಕ ಸಾಧ್ಯ ಐತೇನು ಅಂತ ನಾವು ವಿಚಾರ ಮಾಡ್ಬೇಕು. ಮಣ್ಣಿ ಮಣ್ಣ ಬಂಡ್ ಬಿಡಿಲಕತ್ತೈತಿ ಒಂದು, ಉಪ್ಪು ಹೊಡ್ಯಾಕತ್ತೈತಿ ಎರಡು, ಜವಳು ಹೊಡ್ಯಾಕತ್ತೈತಿ, ಕಂಡಾಪಟ್ಟಿ ಕಸ ಹೇಳಕತ್ತೈತಿ, ಅದು ಹಿಂದೆಂದೂ ಕಾಣದಂತ ಕಸ ಹೇಳಕತ್ತೈತಿ. ಐದನೇದ್ದು ಅದ್ರೊಳಗೆ ಪಿ ಎಚ್ ಐತಲ್ಲ, ಅದರ ಸಂತುಲನ ಹಾಳಾಗತ್ತೈತಿ. ಬೇಡ.
ಅದರಲ್ಲಿ ವಿದ್ಯುತ್ ಪ್ರವಾಹ ಅಂತ ಏನ್ ಕರಿತಿದ್ದೀವಲ್ಲ, ಅದು ಸೌಮ್ಯ ಆಗತೈತಿ ಭೂಮಿ ಒಳಗಿಲ್ಲ. ಎಲೆಕ್ಟ್ರಿಕ್ ಕಂಡಕ್ಟಿವಿಟಿ ಅಂತ ಏನ್ ಕರಿತೀವಲ್ಲ ನಾವು, ಇ ಸಿ ಲೆವೆಲ್ ಸರಿಯಾಗಿ ಉಳಿದಿಲ್ಲ. ಭೂಮಿಯೊಳಗ ನೀರು ಗಾಳಿಯನ್ನ ಹಿಡಿದಿಡುವಂತ ಸಾಮರ್ಥ್ಯ ಏನಿತ್ತಲ್ಲ ಸಾಯಿಲ್ ಕಾರ್ಬನ್, ಅದು ಕಡಿಮೆ ಆಗಕತ್ತೈತಿ. ಮೂರ್ ಪರ್ಸೆಂಟ್ ಇತ್ತು ಅದು ಮೂವತ್ತು ವರ್ಷದಿಂದ ಈಗ ಬರೇ ಪಾಯಿಂಟ್ ಮೂರ್ ಪರ್ಸೆಂಟಿಗೆ ಬಂದೈತಿ, ಎರಡು ಪರ್ಸೆಂಟಿಗೆ ಬಂದೈತಿ. ಇದು ಅಲ್ದ ಬೆಳೆ ಮೊದಲೊಂದರ ಸರಿಯಾಗಿ ಬರ್ತಾವ, ಹಿಂದಗಡೆ ತಾನ ಬೇರೆ ಕಟ್ಟಾಗಕ್ ಶುರು. ಇದು ಅಲ್ದ ಬೆಳೆ ಬರ್ತಾವು, ಬಂದ ಬೆಳೆಗಳಿಗೆ ಸಿಕ್ಕಾಪಟ್ಟೆ ರೋಗಗಳು ಬರ್ತಾವ. ಅದು ಮಣ್ಣಿನ ಕಾರಣದಿಂದ, ನೀರಿನ ಕಾರಣದಿಂದ ರೋಗಗಳು ಬರ್ತಾವ. ಮತ್ತ ಅವ್ರ ರೋಗಗಳು ಏನ್ ಬ್ಯಾಕ್ಟೀರಿಯಲ್ ಇರ್ಲಿ, ವೈರಲ್ ಇರ್ಲಿ, ಮತ್ತೇನ ಯಾವುದೇ ದೃಷ್ಟಿಯಿಂದ ಇರ್ಲಿ, ರೋಗಗಳು ಸಿಕ್ಕಾಪಟ್ಟೆ ಬರ್ಲಾಕತ್ತಾವ. ಇವು ರೈತರ ಸಮಸ್ಯೆ, ಮಣ್ಣಿನ ಸಮಸ್ಯೆ ಇವತ್ತಿನ ದಿವಸ. ಇವುಗಳ ಬಗ್ಗೆ ನಾವ್ ಎಂದರ ವಿಚಾರ ಮಾಡಿವೇನು? ಮಣ್ಣ ಗಟ್ಟಿ ಆಗ್ತಾ ಇದೆ, ಬಂಡಿ ಬಡಕತ್ತು, ಇದಕ್ಕೆ ಏನ್ ಮಾಡ್ಬೇಕಂತ ಯಾರ ರೈತರು ನಾವು ಕುಂತ್ಕೊಂಡು ವಿಚಾರ ಮಾಡಿವೇನು? ಮತ್ತ ಹೋಗ್ತಾನ, ಮತ್ತ ಏನ್ ತರ್ತಾನ, ಮತ್ತ ಹೋಗಿಲ್ಲ. ಇನ್ನಷ್ಟು ಬಂಡಿ ಬಡ್ದಂಗ ಆಗ್ಬೇಕಲ್ಲ, ಅದನ್ನ ಹಾಕ್ತಾನ ಹೊರತು ಬಂಡಿ ಬಡದ್ ಭೂಮಿ ಸೈಲ್ ಆಗೋದನ್ನ ಏನೋ ಹಾಕೋದು. ಅದನ್ನ ಸೈಲ್ ಮಾಡ್ಬೇಕಂತ ಉದ್ದ ಅಡ್ಡ ಮತ್ತ ನೇಗಿಲ ಹೊಡಿತಾನ. ಎಷ್ಟು ನೀವು ಬೇಸಾಯ ಮಾಡ್ತೀರಿ, ಎಷ್ಟು ನೇಗಿಲ ಹೊಡಿತೀರಿ, ಎಷ್ಟು ಕುಂಟಿ ಹೊಡಿತೀರಿ, ಅಷ್ಟು ಭೂಮಿ ಗಟ್ಟಿ ಆಗ್ತೈತೆ ಹೊರತು ಸೈಲ್ ಆಗೋದಿಲ್ಲ. ಇನ್ನೊಂದ್ ಸರಿಯಾಗಿ ಪಕ್ಕ ಇಟ್ಕೊಂಡು ನೀವು. ನಾವೇನ್ ತಿಳ್ಕೊಂಡಿವಿ, ಭೂಮಿ ಸೈಜ್ ಮಾಡ್ಬೇಕಂದ್ರ ಉದ್ದ ಅಡ್ಡ ಉದ್ದ ಅಡ್ಡ ಮತ್ ರೆಂಟಿ ಹೊಡಿಬೇಕು, ಕುಂಟಿ ಹೊಡಿಬೇಕು, ನೇಗಿಲ ಹೊಡಿಬೇಕು, ಗುರ್ದಾಳ ಹಾಕ್ಬೇಕು, ಏನೇನು ಇರ್ಲಿಲ್ಲ ಅಂದ್ರೆ ಸ್ವಲ್ಪ ಸಾಯಿಲಾರ ಹಾಕ್ಬೇಕು, ಅದು ಇದು ಬರೀ ಇದನ್ನ ವಿಚಾರ ಮಾಡ್ತೀವಿ. ಹಿಂಗ್ ಮಾಡಿದ್ರೆ ಎಂದರ ಸೈಲ್ ಆಕೈತೆ ಮಣ್ಣು? ಹ್ಮ್ ಹ್ಮ್ ಅಂದ್ರ ಮಣ್ಣು ಸೈಲ್ ಮಾಡ್ಬೇಕಂತ ತಿಳ್ಕೊಂಡು ರೋಲರ್ ತಿರ್ಗಾಡ್ತಾರಪ್ಪ ಹೊಲ್ದಾಗ. ತಿಳಿತ ನಿಮ್ಗೆ? ಇವಾಗ ಮಣ್ಣು ಸೈಲ್ ಮಾಡ್ಬೇಕ, ರೋಲರ್ ಮಣ್ಣು ಸೈಲ್ ಮಾಡಕ್ ತಿರ್ಗಿರ್ತಾರೋ, ಗಟ್ಟಿ ಮಾಡಕ್ ತಿರ್ಗಿರ್ತಾರೆ. ರೋಡ್ ಗಿಡ್ ಮಾಡ್ತಾರೆ ನಿಮ್ಮ ಊರಾಗ ಎಲ್ಲ ಗೊತ್ತೈತ್ ಖರೆ, ಮಾತಾಡಿದ್ರೆ ಏನಾಗ್ ಬರ್ತೈತಿ? ಏನ್ ರೋಲರ್ ಏನ್ ಗಟ್ಟಿ ಮಾಡಕ್ ಹಾಕ್ತಾರ, ಮತ್ತ ರೋಲರ್ ಟ್ರ್ಯಾಕ್ಟರ್ ಹಾಕೋದು ಒಂದೇ ಬೇರೆ ಬೇರೆ ತೂಕ ಐತಿಲ್ಲ ಅದಕ್ಕೆ. ಮತ್ತ ಅದನ್ನ ಎಷ್ಟು ಉದ್ದ ಅಡ್ಡ ಹೊಲ್ದಾಗ ತಿರ್ಗಾಡ್ತೀರಿ ಅಷ್ಟು ಮಣ್ಣು ಗಟ್ಟಿ ಹೊರತು ಸೈಲ್ ಆಕೈತೆ ಅಂತ ಯಾರು ತಿಳ್ಕೊಳಕ್ ಹೋಗ್ಬೇಡ. ಒಂದ್ ಕಡೆ ಸೈಲ್ ಮಾಡ್ತೀವಿ, ಸೈಲ್ ಮಾಡಿದ್ರೆ ಮ್ಯಾಲ ಗಾಡಿ ಹಾಕಿ ಮತ್ತೊಂದ್ ಕಡೆ ಸೈಲ್ ಮಾಡ್ತೀವಿ, ಮತ್ತೆ ಇದನ್ನ ಕುಂದರ್ಸುದು ಅಚ್ಚ ಕಡೆ ಸೈಲ್ ಮಾಡೋದು, ಪೂರಾ ಹೊಲ ತುಂಬಾ ಕಡೆ ಹಿಂಗ ನಡೀತಾವ.
ನೀವು ಮಾಡೋದಾಗಿತ್ತು ಅಂತಂದ್ರೆ ಈಗ ಪಂಜಾಬ್ ಒಳಗೆ ಹೋಗಿ ನೋಡ್ರಿ, ಮೂವತ್ತೈದು, ನಲವತ್ತೈದು, ಐವತ್ತೈದು ಹಾರ್ಸ್ ಪವರ್ ಟ್ರ್ಯಾಕ್ಟರ್ಗಳು ನಡೆದು ಬಂದಾಗಿತ್ತು. ಎಪ್ಪತ್ತೈದು ಮುಂದೆ ಅಲ್ಲೆಲ್ಲ ಟ್ರ್ಯಾಕ್ಟರ್ಗಳು ನಾವು ಹೋಗಿದ್ದೇನೆ, ಹೋಗಿ ಇರ್ತೀನಿ ಅಲ್ಲಿನೂ ಎಂಟೆಂಟು ದಿವಸ ರೈತರು ಕೂಡ ಇದ್ದು ಬರ್ತೀನಿ. ಎಪ್ಪತ್ತೈದು ಹಾರ್ಸ್ ಪವರ್ ಯಾವ ಗಳಿಂದ ನಡೆಯಂಗಿಲ್ಲ, ಯಾವ ಗಳಿಂದ ಹಂಗ ಬಂಡ್ ಮಾಡ್ದಂಗ ಆಗಿತ್ತಲ್ಲ, ಏನು ಉಳಿದಿಲ್ಲ ಭೂಮಿಯಾಗ. ಮಣ್ಣ ಬಾಂಡಿ ಬಡ್ದಂಗ ಆಗಿರ್ತೈತಿ. ಯಾಕಂದ್ರ ಮಣ್ಣಿನೊಳಗ ಯಾರು ಇಲ್ಲ ಇಲ್ಲ ಎಲ್ಲರೂ ಹೋಗ್ಯಾರ. ಮಣ್ಣಿನೊಳಗಿನ ಭೌತಿಕ ಘಟಕ ಅಷ್ಟ ಕಾಣಕತ್ತೈತಿ. ಅದ್ರೊಳಗ ಮಣ್ಣಿನೊಳಗ ಜೀವಾಣುಗಳು ಏನ್ ಯಾವ ಬೇಕಾಗಿ ಜೈವಿಕ ಸಂಪತ್ತು ಅದು ಕಡಿಮೆ ಆಗಿದೆ. ಮಣ್ಣಿನೊಳಗ ರಾಸಾಯನಿಕ ಸಂಪತ್ತು ಅಂತ ಏನ್ ಇರ್ಬೇಕಾಗಿತ್ತು, ರಸಾಯನ ಯಾವ್ಯಾವ ಪ್ರಕಾರದ ರಸಾಯನಗಳು ಮಣ್ಣಿನೊಳಗೆ ಇರ್ಬೇಕಾಗಿತ್ತು ಅದು ಇಲ್ಲ. ರಸಾಯನನೂ ತೀರಿ ಹೋತು, ಜೀವಿ ಜೀವಾಣುಗಳು ತೀರಿ ಹೋತು, ಇನ್ನು ಉಳಿದದ್ದೇನು ಕಲ್ಲಿನ ಪುಡಿ ಉಳ್ಯಾಕತ್ತೈತಿ. ಮಣ್ಣಿನೊಳಗ ಎಪ್ಪತ್ ಎಪ್ಪತ್ ಪರ್ಸೆಂಟ್ ಏನಿರ್ತೈತಿ ಕಲ್ಲಿನ ಪುಡಿ ಇರ್ತೈತಿ. ಅದ್ರ ಒಂದು ವೇಳೆ ಜೀವಾಣುಗಳು ಮತ್ತು ಖನಿಜಗಳು ಇದ್ದು ಅಂದ್ರೆ ಅಥವಾ ರಸಾಯನಗಳು ಇದ್ದು ಅದು ಮಣ್ಣಾಕೈತಿ. ರಸಾಯನಗಳ ತೀರಾಕತ್ತಾವು, ಜೀವಾಣುಗಳ ತೀರಾಕತ್ತಾವ ಅಂದ್ರೆ ಮಣ್ಣು ಉಳಿದ ಹೆಂಗ? ಮಣ್ಣ ಈಗ ಐಸಿಯುದಾಗ ಐತೆ, ಐಸಿಯುದಾಗ ದವಾಖಾನ್ಯಾಗ ಐಸಿಯು ಅಂತ ಇರ್ತಾವಲ್ಲ, ಜನರಲ್ ಬೆಡ್ ಐಸಿಯು ಅಂತ ಇರ್ತಾವ. ಜನರಲ್ ಬೆಡ್ನಾಗ ಇದ್ನಂದ್ರೆ ಮನಿಗ್ ಹೊಕ್ಕಾನ ಅಂತ ತಿಳ್ಕೊಳ್ಳೋದು. ಐಸಿಯುದಾಗ ಇದ್ನಂತಂದ್ರ ಈ ಕಡೆನೂ ಹೋಗ್ಬೋದು, ಈ ಕಡೆನೂ ಹೋಗ್ಬೋದು ಅಂತ. ಇಂಟೆನ್ಸಿವ್ ಕೇರ್ ಯೂನಿಟ್ ಅಂದ್ರೆ ಏನು? ಅತಿ ಲಕ್ಷದ ವಿಭಾಗ ಅಂದ್ರೆ ಏನು? ಆದ್ರೆ ಈ ಕಡೆ ಮನೆಗೂ ಹೋಗ್ಬೋದು, ಇರ್ಲಿಲ್ಲ ಅಂದ್ರೆ ಯಾತ್ರೆಗೂ ಹೋಗ್ಬೋದು. ಅಂಥ ಸ್ಥಿತಿ ಒಳಗ ಮಣ್ಣಿಂದ ಐತಿ. ಅದನ್ನ ನಾ ಹೇಳಿನ, ಅದರೊಳಗೆ ಏನು ಉಳಿದೇ ಇಲ್ಲ. ಜೀವಾಣುಗಳ ಹಾಳಾಗಿ ರಸಾಯನಗಳೆಲ್ಲ ತೀರ್ ಹೋಗಾಕತ್ತ. ನಾವು ಮಾಡುವ ಕೃತಿಯಿಂದ ಅದೇನು ತಾನಾಗೆ ಹಾಳಾಗಿಲ್ಲ. ಎರಡನೇದು, ಮಣ್ಣು ತನ್ನ ರಕ್ಷಣೆ ಮಾಡ್ಕೋಬೇಕಂತ ತಿಳ್ಕೊಂಡು ನೀವು ಕನಸು ಮನಸ್ಸಿನಾಗ ಎಣಸಲಾರದಂತ ಕಸಗಳನ್ನು ತಯಾರು ಮಾಡ್ಕೊಳಕತ್ತೈತಿ. ನಮ್ಮನ್ನು ಬದುಕಿಸೋಕ್ಕಿಂತ ಮೊದಲು ಅದು ತಾನು ಬದುಕಬೇಕು ಅಂತ ಚಟ್ಪಟ್ಸಾಕತ್ತೈತಿ ಮಣ್ಣು. ನಾವು ಮತ್ತ ಆ ಕಸ ತೆಗೆದು ಹಾಕ್ಬೇಕಂತ ಮತ್ತೊಂದಿಷ್ಟು ವಿಷ ಅದ್ರ ಮ್ಯಾಗ ಸಿಂಪರಣೆ ಮಾಡುದು. ಅದರಿಂದ ಕಸ ಸಾಯೋದಿಲ್ಲ, ಕಸದ ಕೂಡ ಮಣ್ಣು ಸಾಯಕತ್ತೈತಿ. ನೀವೇನೇ ಮಾಡಿ ದಡ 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 ಬಿರುಕು ಬಿಡ್ತೈತಿ ಹೊಲ. ಹೊಲಗಳು ಬಿರುಕು ಬಿಡಕತ್ತೇವ. ಹೊಲಗಳು ಬಿರುಕು ಬಿಡೋದು ಲಕ್ಷಣ ಚಲೋ ಅಲ್ಲ. ಒಂದ್ ಜರ ನೀರ್ ಕಡಿಮೆ ಆಯ್ತು ಅಂದ್ರೆ ತಕ್ಷಣ ಬಿರುಕು ಬಿಡ್ತದೆ. ನಾಲ್ಕು ದಿವಸ ಸಹಿತ ಹೋಗಿ ಕೊಡಂಗಿಲ್ಲ, ವಾರ ಸಹಿತ ಹೋಗಿ ಕೊಡಂಗಿಲ್ಲ. ವಾರದಾಗ ಬಿಗಿತೈತಿ ನೆಲ. ನೆಲ ಬಿಗಿಲಿದ ಲಕ್ಷಣ ಚಲೋ ಅಲ್ಲ. ಮಣ್ಣಿನೊಳಗ ಆಸಿಡಿಟಿ ಹೆಚ್ಚಾಗಕತ್ತೈತಿ, ಆಮ್ಲ ಹೆಚ್ಚಾಗಕತ್ತೈತಿ, ಮಣ್ಣಿನೊಳಗ ಅಲ್ಕಲೈನ್ ಕಡಿಮೆ ಆಗಾಕತ್ತೈತಿ, ಅಲ್ಕಲೈನ್ ಕಡಿಮೆ ಆಗಕತ್ತೈತಿ. ಮಣ್ಣಿನೊಳಗ ಸ್ಪರ್ಶ ಗುಣ ಕಡಿಮೆ ಆಗಾಕತ್ತೈತಿ.
Subscribe now and press the bell icon. Never miss an update.